ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ 4ನೇ ತರಗತಿಯ ಪರಿಸರ ಅಧ್ಯಯನ ವಿಷಯಕ್ಕೆ ಸಂಬಂಧಪಟ್ಟಂತೆ DSERT ಇಲಾಖಾ ವೆಬ್ಸೈಟ್ನಲ್ಲಿ ಪ್ರಕಟಗೊಂಡಿರುವಂತಹ ಪ್ರಶ್ನಕೋಟಿಯನ್ನು ಬಳಸ್ಕೊಳ್ಳೋದ್ರ ಮೂಲಕ ಹೇಗೆ 15 ಅಂಕಗಳಿಗೆ ರೂಪಣಾತ್ಮಕ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸ್ಬೋದು ಅನ್ನೋದನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆಯನ್ನು ರಚಿಸೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಈ ರೂಪಣಾತ್ಮಕ ಪರೀಕ್ಷೆ ಏನಿದೆಲ್ಲ FA1 ನಮಗೆ ಈ FA1ನಲ್ಲಿ ನಾವು 4ನೇ ತರಗತಿಯ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ತಗೊಳ್ಬೇಕಾಗಿರುವಂಥ ಪಾಠಗಳನ್ನ ನಾವು ಗಮನಿಸೋದಾದರೆ, ಇಲ್ಲಿ ನೋಡಿ ಸ್ನೇಹಿತರೆ, ಈ ತಿಂಗಳ ಕೊನೆಯಲ್ಲಿ ನಮಗೆ ಎಷ್ಟು ಪಾಠ ಕೊಟ್ಟಿದ್ದಾರಪ್ಪ ಅಂದರೆ, 1 ಪ್ರಾಣಿ ಪ್ರಪಂಚ, 2 ಸವಿಜೇನು, 3ನೇದು ವನ ಸಂಚಾರ, 4ನೇದು ಸಸ್ಯಾಧಾರ ಬೇರು, 5ನೇದು ಪುಷ್ಪರಾಗ, 6 ಹನಿಗೂಡಿದರೆ. ಈ 6 ಪಾಠವನ್ನು ನಮಗೆ ಜುಲೈಯಲ್ಲಿ ಪಾಠ ಯೋಜನೆಯಲ್ಲಿ ಈ 6 ಪಾಠಗಳು ನಮಗೆ ಜುಲೈ ಮಂತಲ್ಲಿ ಬಂದಿದೆ. ಹಾಗಾಗಿ ಈಗ ನಾವು ಈ 6 ಪಾಠಗಳನ್ನು ಬಳಸ್ಕೊಳ್ಳೋದ್ರ ಮೂಲಕ FA1ಗೆ ಹೇಗೆ ಒಂದು 15 ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನು ರಚಿಸ್ಬೋದು ಅನ್ನೋದನ್ನು ತಿಳಿಯೋಣ ಸ್ನೇಹಿತರೆ. ಈಗ ನಾನು ಮೊದಲನೇದಾಗಿ ಇಲ್ಲಿ ಫಸ್ಟ್ ಏನು ತಗೋತೀನಿ ಅಂದರೆ, ಫಸ್ಟ್ ಮೇನಲ್ಲಿ ಹೊಂದಿಸಿ ಬರೆಯಿರಿಯನ್ನು ತಗೋತೀನಿ. ಹೊಂದಿಸಿ ಬರೆಯಿರಿ ಎಷ್ಟು ಅಂಕಗಳಿಗೆ ಅಂದರೆ 3 ಅಂಕಗಳಿಗೆ ಹೊಂದಿಸಿ ಬರೆಯಿರಿಯನ್ನು ತೆಗೆದಿದ್ದೀನಿ ಸ್ನೇಹಿತರೆ. 1 2 3 ಪ್ರಶ್ನೆ. 1 ಕುರಿ, ಎತ್ತು, ಜೇನು, ನೊಣ. ಈ ಸೈಡು ಹೊಲವನ್ನು ಹದಗೊಳಿಸುವುದು, ಇಲ್ಲಿ ಜೇನು ಉತ್ಪಾದನೆ, ಉಣ್ಣೆ. ಒಂದು ಎಕ್ಸ್ಟ್ರಾ ಕ್ವಶನ್ನ ತೆಗೆದಿದ್ದೀನಿ ಆಪ್ಷನ್ನ, ಮೊಟ್ಟೆ ಇಡುವುದು.
ಇಲ್ಲಿ 3 ಅಂಕಗಳಿಗೆ 3 ಪ್ರಶ್ನೆಯನ್ನು ಸಿದ್ಧಪಡಿಸಿದ್ದೀನಿ. ಈಗ ಇದು ಎರಡನೇ ಪಾಠದಲ್ಲಿ ತೊಗೊಂಡಿದ್ದೀನಿ. ಈ ಕ್ವಶನ್ನ ನಾವು ಫಸ್ಟ್ನೇ ಪಾಠದಲ್ಲಿ ತೆಗೆದಿದ್ದೀನಿ ಸ್ನೇಹಿತರೆ. ಎಲ್ಲ ಪಾಠನೂ ಕವರ್ ಆಗಾಗೆ ಹೇಗೆ ನಾವೊಂದು ಪ್ರಶ್ನೆ ಪತ್ರಿಕೆನ ಸಿದ್ಧಪಡಿಸ್ಬೋದು ಅಂತ ನೋಡೋಣ. ನೆಕ್ಸ್ಟು ಎರಡನೇ ಮೇನಲ್ಲಿ ನೋಡೋದಾದರೆ, ಇಲ್ಲಿ ನೋಡೋದಾದರೆ ಸ್ನೇಹಿತರೆ, 5 ಅಂಕಗಳಿಗೆ ಈ ಮೇನಲ್ಲಿ ನೋಡೋದಾದರೆ ಸೆಕೆಂಡ್ ಮೇನಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳನ್ನು ಆಯ್ಕೆ ಮಾಡಿ ಬರೆಯಿರಿ. 5 ಪ್ರಶ್ನೆಗಳು 1 ಅಂಕ, 5 1 ಅಂಕ, 5 ಪ್ರಶ್ನೆ 5 ಅಂಕಗಳಾಯಿತು. ನಾಲ್ಕನೇ ಪ್ರಶ್ನೆ, ಜೇನು ನೊಣಗಳು ತಮ್ಮ ಮನೆಯನ್ನು ಎಲ್ಲಿ ನಿರ್ಮಿಸುತ್ತವೆ ಎನ್ನುವಂಥ ಪ್ರಶ್ನೆಗೆ ಆಪ್ಷನ್ ನೋಡೋದಾದರೆ ಎ ಮರದ ಕೊಂಬೆ, ಬಿ ನೆಲದ ಮೇಲೆ, ಸಿ ಗುಹೆಯಲ್ಲಿ, ಡಿ ನೀರಿನಲ್ಲಿ. ಸರಿನಾ ಸ್ನೇಹಿತರೆ? ನೆಕ್ಸ್ಟ್ ಐದನೇ ಪ್ರಶ್ನೆಯನ್ನು ನೋಡೋದಾದರೆ, ಕೀಟಹಾರಿ ಸಸ್ಯಕ್ಕೆ ಉದಾಹರಣೆ. ಕೀಟಹಾರಿ ಸಸ್ಯಕ್ಕೆ ಯಾವುದು ಉದಾಹರಣೆ ಆಗಿದೆ ಅಂತ ಆಪ್ಷನ್ಸ್ ನೋಡೋದಾದರೆ, 1 ಜೋಳ, ಬಿ ರಾಗಿ, ಸಿ ಹೂಜಿ ಗಿಡ, ಡಿ ಬಿದಿರು. ಆರನೇ ಪ್ರಶ್ನೆ, ಸಸ್ಯದ ಬೇರು ಎಲ್ಲಿ ಬೆಳೆಯುತ್ತದೆ? ಸರಿನಾ ಸ್ನೇಹಿತರೆ? ಆಪ್ಷನ್ಸ್ ಭೂಮಿ ಮೇಲೆ, ಬಿ ಭೂಮಿ ಕೆಳಗೆ, ಸಿ ಎಲೆ ಮೇಲೆ, ಡಿ ಕಾಂಡದ ಮೇಲೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಮಲ್ಲಿಗೆ ಹೂವಿನ ಬಣ್ಣ. ಮಲ್ಲಿಗೆ ಹೂವಿನ ಬಣ್ಣ. ಆಪ್ಷನ್ಸ್ ಕೆಂಪು, ಹಸಿರು, ಸಿ ಬಿಳಿ, ಡಿನಲ್ಲಿ ಕಪ್ಪು. ನಂತರ ಎಂಟನೇ ಪ್ರಶ್ನೆ, ಆಕಾಶದಲ್ಲಿ ಹನಿಗಳೆಲ್ಲ ಒಂದುಗೂಡಿದರೆ ಏನಾಗುತ್ತದೆ? ಆಕಾಶದಲ್ಲಿ ಹನಿಗಳೆಲ್ಲ ಒಂದುಗೂಡಿದರೆ ಏನಾಗುತ್ತದೆ? ಆಪ್ಷನ್ಸ್ ನೋಡೋದಾದರೆ ಮೋಡವಾಗುತ್ತದೆ, ಬಿ ಮಳೆಯಾಗುತ್ತದೆ, ಸಿ ಆವಿಯಾಗುತ್ತದೆ, ಡಿ ಗುಡುಗು. ಸರಿನಾ ಸ್ನೇಹಿತರೆ, ಇಲ್ಲಿ ನೋಡ್ಬೋದು. ಹೊಂದಿಸಿ ಬರೆಯಿರಿ ಮತ್ತು ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳನ್ನು ಆಯ್ಕೆ ಮಾಡಿ ಬರೆಯಿರಿ. ಹೊಂದಿಸಿ ಬರೆಯಿರಿ 3 ಅಂಕಕ್ಕೆ ತೆಗೆದಿದ್ದೀನಿ, ಇದು ನಾನು 5 ಅಂಕಕ್ಕೆ ತೆಗೆದಿದ್ದೀನಿ. ಇಲ್ಲೇ ಆಪ್ಷನ್ಸ್ ಇರುತ್ತೆ, ಮಕ್ಕಳು ಯಾವುದಂತ ಚೂಸ್ ಮಾಡಿದ್ರೆ ಆಯಿತು. ಇದರಲ್ಲಿ ಚೂಸ್ ಮಾಡಿ ಬರಿಬೇಕಾಗತ್ತೆ. ನೆಕ್ಸ್ಟು ಥರ್ಡ್ ಮೇನ್ ನೋಡೋಣ ಸ್ನೇಹಿತರೆ. ಥರ್ಡ್ ಮೇನನ್ನು ಗಮನಿಸೋದಾದರೆ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 5 × 1 = 5 ಅಂಕಗಳು.
ಒಂಬತ್ತನೇ ಪ್ರಶ್ನೆ, ನೀರು ಕುದಿಯುವಾಗ ಏನು ಆಗುತ್ತದೆ? 10ನೇ ಪ್ರಶ್ನೆ, ಗುಲ್ಕನ್ ತಯಾರಿಸಲು ಯಾವ ಹೂವನ್ನು ಬಳಸುತ್ತಾರೆ? ಗುಲ್ಕನ್ ತಯಾರಿಸಲು ಯಾವ ಹೂವನ್ನು ಬಳಸುತ್ತಾರೆ? 11ನೇ ಪ್ರಶ್ನೆ, ಅರಣ್ಯಗಳು ಯಾವುದನ್ನು ತಡೆಗಟ್ಟುತ್ತದೆ? ಅರಣ್ಯಗಳು ಯಾವುದನ್ನು ತಡೆಗಟ್ಟುತ್ತವೆ? 12ನೇ ಪ್ರಶ್ನೆ, ಹೂವಿನ ತೋಟದಲ್ಲಿ ನಾವು ಏನು ಮಾಡಬಾರದು? ನೋಡಿದ್ರಲ್ಲ ಸ್ನೇಹಿತರೆ, ಹೇಗೆ ನಾವು ಪಾಠ ಆಧಾರಿತ ಮೌಲ್ಯಾಂಕನ ಏನು LBA ಅಂತ ಕರಿತೀವಲ್ಲ, ಅದರಲ್ಲಿ ಇರುವಂಥ ಪ್ರಶ್ನೆ ಕೊಟ್ಟೆಯನ್ನು ಬಳಸ್ಕೊಳ್ಳೋದ್ರ ಮೂಲಕ ರೂಪಣಾತ್ಮಕ ಪರೀಕ್ಷೆಗೆ ನಾವು ಹೇಗೆ 15 ಅಂಕಗಳಿಗೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸ್ಬೋದು, ರಚಿಸ್ಬೋದು ಅನ್ನೋದನ್ನು ತಿಳಿಸಿದ್ದೀನಿ ಸ್ನೇಹಿತರೆ. ಈ ಒಂದು ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು.